ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಸಿಂಧನೂರು ಟಗರು ಮರಿಗಳ ಸಂತೆಯಲ್ಲಿ ಬಂದಿದ್ದೇನೆ. ಇವತ್ತಿನ ಸಂತೆಯಲ್ಲಿ ಮರಿಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಇದು ಸಿಂಧನೂರು ರಾಯಚೂರು ಡಿಸ್ಟಿಕಲ್ಲಿ ಬರುತ್ತೆ. ಇಲ್ಲಿ ಪ್ರತಿ ಸೋಮವಾರ ಕುರಿ ಮತ್ತು ಮೇಕೆ ಸಂತೆ ಆಗುತ್ತೆ ಫ್ರೆಂಡ್ಸ್. ಇವತ್ತು ಡಿಸೆಂಬರ್ 30ನೇ ತಾರೀಕು. ಇಲ್ಲಿ ಪ್ರತಿ ಸೋಮವಾರ ಕುರಿ ಮತ್ತು ಮೇಕೆ ಸಂತೆ ಆಗುತ್ತೆ. ಕುರಿ ಮತ್ತು ಮೇಕೆ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಎರಡು ಮರಿಗಳಿದೆ. ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಸಿನ್ನೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ನಿಮ್ಮ ಹೆಸರಣ್ಣ?
ಚೌಡಪ್ಪ ರೀ.
ಚೌಡಪ್ಪ. ಯಾವ್ರು?
ಹಾ, ಜೀನೂರು, ಜೀನೂರು ಕೋತ್ನಾಪ ಹತ್ರ ಜೀನೂರು.
ಯಾವ್ರು?
ಜೀನೂರು.
ಜೀನೂರು. ಓಕೆ. ಏನ್ ಹೇಳ್ತೀರಣ್ಣ ಮರಿಗಳು? ಹೌದಾ?
ಹಾ, ಎರಡು
ಎಷ್ಟು? ಒಂದು 2.5 3 ತಿಂಗಳು ಅವ?
ತಿಂಗಳು ಬೇಡವ್ರಿ.
3 ತಿಂಗಳು ಒಳಗವ. ಓಕೆ. ಏನ್ ಹೇಳ್ತೀರಿ ವ್ಯಾಪಾರ?
6.5 ಹಂಗ್ರಿ.
6.5 ಹೆಂಗ್ ಹೇಳ್ತೀರಾ?
ಹಾ, ಫೈನಲ್ 6,000 ಆದ್ರೆ ಬಿಡ್ತೀವ್ರಿ.
ಎಷ್ಟಾದ್ರೂ ಬಿಡ್ತೀರಿ ಫೈನಲ್? 6,000 ಒಂದಕ್ಕ.
ಹಾ
6.5 ಹೇಳೋದು, 6,000 ಆದ್ರೂ ಬಿಡ್ತೀರಾ?
ಹಾ
ಓಕೆ. ಜೋಡಿ ಎರಡು ಅಂದ್ರೆ 12 ಹೇಳ್ತಿದ್ದೀರಾ?
ಹಾ, 12.
ಓಕೆ, 12 ಬಂದ್ರೆ ಫೈನಲ್ ಬಿಡ್ತೀರಾ?
ಹಾ, ಬಿಡ್ತೀವ್ರಿ.
ನಿಮ್ ಮೊಬೈಲ್ ನಂಬರ್ ಹೇಳಿ.
95 35 75 95 36.
95 35 75 95 36. ನಿಮ್ಮ ಹೆಸರೇನಂದ್ರ?
Chowdappa Nayak, Jinur.
Friends, ಇಲ್ಲಿ ಒಂದು 3 ಮರಿಗಳಿದೆ, ಟಗರ್ ಮರಿ. ಏನ್ ಹೇಳ್ತಾರೆ ನಮ್ಮ ರೈತರು ಕೇಳೋಣ. ಅಣ್ಣ ನಮಸ್ಕಾರ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್, ನಮಸ್ಕಾರ. ಪಾಂಡುರಂಗ ರೀ.
ಓಕೆ. ಏನ್ ಹೇಳ್ತೀರಾ ಮರಿಗಳು?
ಇವು 7,500 ಆಯ್ತು, 7,000 ಬಿಡ್ತೀವಿ ರೀ.
7,000 ಹೇಳೋದು, 7,000 ಬಂದ್ರೆ ಬಿಡ್ತೀರಾ?
7,000 ಬಿಡೋದ್ರಿ.
ಓಕೆ, 7,500 ಹೇಳ್ತಾರಂತೆ, 7,000 ಬಂದ್ರೆ ಬಿಡ್ತೀವಿ ಅಂತಿದ್ದಾರೆ. ಎಷ್ಟು ತಿಂಗಳು ಅಣ್ಣ ಇವು?
ಮೂರ್ ಅದಾವ್ರಿ.
3 ತಿಂಗಳು ಅದಾವ?
ಹಾನ್ ರೀ.
3 ಅದಾವ ಮರಿ.
ಹಾನ್,
ಓಕೆ, ಎಷ್ಟು 3 ತಿಂಗಳು ಅದಾವ?
ಹೌದ್ರಿ.
ಫೈನಲ್ 7,000 ಬಂದ್ರೆ ಬಿಡ್ತೀರಾ?
7,000ಕ್ಕಾದ್ರೆ ಬಿಡ್ತೇವ್ರಿ.
ಓಕೆ, 7,000 ಒಂದಾದ್ರೆ ಬಿಡ್ತಾರಂತೆ. ಒಳ್ಳೆ ಮರಿ, ಯೂನಿಕ್ ಮರಿನೇ ಇದೆ, ನಿಮ್ಗೆಲ್ಲ ತೋರಿಸ್ತಾ ಇದ್ದೇನೆ. ಅಣ್ಣ ನಿಮ್ಮ ಹೆಸರು?
ಪಾಂಡುರಂಗ ರೀ.
ಪಾಂಡುರಂಗ. ನಿಮ್ಮ ಮೊಬೈಲ್ ನಂಬರ್?
96 11 58 18 50.
ಫ್ರೆಂಡ್ಸ್, ಸಿಂಧನೂರು ಕುರಿ ಮತ್ತು ಮೇಕೆ ಸಂತೆ ವಿಡಿಯೋ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಂದು 4 ಮರಿ ಇದೆ. ಏನ್ ಹೇಳ್ತಾರೆ ನಮ್ಮ ರೈತರು ತಂದಿದ್ದಾರೆ ಇಲ್ಲಿ. ಅಣ್ಣ ನಮಸ್ಕಾರ.
ಹಾ, ನಮಸ್ಕಾರ.
ನಿಮ್ಮ ಹೆಸರು ಅಣ್ಣ?
ಹನುಮಂತ ಪೂಜಾರಿ. ಹನುಮಂತ ಪೂಜಾರಿ, ಕಿಲಾರಿ ತಾಂಡ, ತಾವರಗೇರಿ ಕಿಲಾರಿ.
ಯಾವ್ರು? ಓಕೆ. ಎಷ್ಟು 4 ಮರಿ ತಂದಿರಾ?
ಹಾ, 4 ಮಂದಿ.
ಎಷ್ಟು ವಯಸ್ಸಿನ ಅಣ್ಣ ಇವು?
ಇವು 4 4 ತಿಂಗಳು.
4 ತಿಂಗಳು ಅದಾವ. ರೇಟ್ ಏನ್ ಹೇಳ್ತಾ ಇದ್ರಣ್ಣ?
ರೇಟ್ 11 ರೀ, 11 ರೀ.
11.5 ಒಂದ್ ಮರಿಗೆ. ಓಕೆ, 11,500 ಹೇಳ್ತಾರೆ, 4 ತಿಂಗಳ ಮರಿ ಅಂತೆ. ಅಣ್ಣ ಎಷ್ಟಾದ್ರೂ ಬಿಡ್ತೀವಿ ಫೈನಲ್?
9:30 ಹಂಗಾದ್ರೆ ಬಿಡ್ಬೇಕು.
9,500 ಆದ್ರೆ ಬಿಡ್ತಾರಂತೆ ಫೈನಲ್ ಆಗಿ. ಒಳ್ಳೆ ಯೂನಿಕ್ ಮರಿ ಇದೆ, ತೋರಿಸ್ತಾ ಇದೆ ನಿಮ್ಗೆ. 4 ತಿಂಗಳ ಮರಿ ಅಂತ ಇದೆ. ಅಣ್ಣ ಇದು ಅಂದಾಜು ವೇಟ್ ಎಷ್ಟು ಬರ್ಬೋದು?
ವೇಟ್
ಕೆಜಿ 12 ಕೆಜಿ 13 ಕೆಜಿ.
ಕೆಜಿ 12-13 ಕೆಜಿ ಬರುತ್ತೆ ಲೈವ್ ವೇಟ್. 12ರಿಂದ 13 ಕೆಜಿ ಬರುತ್ತೆ ಅಂತ ಹೇಳ್ತಾರೆ. ಬರ್ಬೋದು. ಮೊಬೈಲ್ ನಂಬರ್ 95 35 77 17 48.
95 35 77 17 48.
ಫ್ರೆಂಡ್ಸ್, ಈ ಕಡೆ ಒಂದ್ ಕಡೆ ಸಾಕಾಣಿಕೆಗೆ ಬೇಕಾಗುವಂತ ಮರಿಗಳು ಇರುತ್ತೆ. ನಿಮ್ಗೆಲ್ಲ ವಿಡಿಯೋದಾಗ ತೋರಿಸ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಸಂತೆಯಲ್ಲಿ ಮರಿಗಳು ಏನ್ ರೇಟಲ್ಲಿ ಸಿಗುತ್ತೆ ಅಂತ ರೈತರಿಂದ ಮಾಹಿತಿ ಪಡೆಯೋಣ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಮರಿಗಳಿದೆ. ಟಗರು ಮರಿ ಏನ್ ಹೇಳ್ತಾರೆ ಕೇಳೋಣ ನಮ್ ಬ್ರದರ್. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಸಬೀಲ್ ಅಣ್ಣ.
ಓಕೆ, ಯಾವ್ರು?
ತಿಂತಿಣಿ ಬ್ರಿಡ್ಜ್ ಅಣ್ಣ.
ತಿಂತಿನಿ ಬ್ರಿಡ್ಜ್.
ಹಾ.
ಓಕೆ, ಎಷ್ಟು ತಂದಿರಣ್ಣ ಮರಿ ಇಲ್ಲಿ ಸಿನ್ನೂರು ಸಂತೆಗ?
13 ಅಣ್ಣ.
13.
ಹಾ, 13 ಅಣ್ಣ.
ಓಕೆ, ಎಷ್ಟು ತಿಂಗಳು ಅಣ್ಣ ಇವು?
ಇರ್ಬೋದಣ್ಣ.
2.5-3 ತಿಂಗಳು ಅಣ್ಣ. ಓಕೆ, 2.5-3 ತಿಂಗಳ ಮರಿಗಳಿದು. ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಒಳ್ಳೆ ಯೂನಿಕ್ ಮರಿಗಳಿದೆ. ಅಣ್ಣ ಏನ್ ಹೇಳ್ತಿದ್ರ ವ್ಯಾಪಾರ?
ವ್ಯಾಪಾರ ಅಣ್ಣ
7100 ಹೇಳ್ತಾ ಇದ್ದೀರಾ? ಓಕೆ, 7100 ಹೇಳ್ತಾವ್ರೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
6.5 ಆದ್ರೆ ಬಿಟ್ಟು ಬಿಡ್ತೀವಿ.
6.5 ತನಕ ಬಿಡ್ತೀರಾ?
ಹಾ, 6.5 ಅಣ್ಣ.
ಓಕೆ, 6,500 ಆದ್ರೆ ಒಂದ್ ಮರಿ ಫೈನಲ್ ಆಗಿ ಬಿಡ್ತೀವಿ ಅಂತ ಹೇಳ್ತಾ ಇದಾರೆ. ಇವೆಲ್ಲ ಮರಿ ಇಲ್ಲ ಅಣ್ಣ?
Mobile number 6361293399.
Friends, ಇಲ್ಲೊಂದಿಷ್ಟು ಮರಿಗಳಿದೆ. ಏನ್ ಹೇಳ್ತಾರೆ ನಮ್ ಬ್ರದರ್ ತಂದಿದ್ದಾರೆ ಇಲ್ಲಿ ಸಿನ್ನೂರು ಸಂತೆಯಲ್ಲಿ. ಅಣ್ಣ ಎಷ್ಟು ಅಣ್ಣ ಮರಿ ಟೋಟಲ್?
ಅಣ್ಣ ಒಂದು 20, ಒಂದು 25 ಇರ್ಬೋದಣ್ಣ.
ಹಾ, ಓಕೆ,
ಒಂದ್ 3-4 ತಿಂಗಳು ಇರ್ಬೋದ.
3-4 ತಿಂಗಳು.
ಹಾ.
ಎಷ್ಟಣ್ಣ 3 ತಿಂಗಳು ಅಂದ್ರಾ?
ಅಣ್ಣ 3 ತಿಂಗಳು.
ರೇಟ್ ಏನ್ ಹೇಳ್ತಾ ಇದ್ದೀರಾ?
ಅಣ್ಣ ರೇಟು 7,500 ಅಣ್ಣ.
7,500 ಹೇಳ್ತಾ ಇದ್ದೀರಾ ಒಂದ್ ಮರಿ?
ಹಾ, 7,500 ಹೇಳ್ತಾರೆ. ಹಾ
ಓಕೆ, 7,500 ಹೇಳ್ತಾರೆ. ಅಣ್ಣ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಅಣ್ಣ, ಫೈನಲ್ 7.5 ಹೇಳ್ತಾ ಇರೋದು, 6,800 ಬಂದ್ರೆ ಕೊಡ್ತೀನಿ ಅಣ್ಣ.
ಹಾ, 6,800 ಬಂದ್ರೆ ಬಿಡ್ತೀರಾ? ಓಕೆ, 6,800 ಹಂಗೆ ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಓಕೆ, ನಿಮ್ಮ ಹೆಸರಣ್ಣ?
ಅಣ್ಣ ನಮ್ಮ ಹೆಸರು ದರ್ಶನ್ ಅಂತ.
ಯಾವ್ರು?
ನಮ್ದು ಇಲ್ಲೇ ಚತ್ತರೂರ್ ತಾಂಡ ಅಂತ, ಲಿಂಗಸೂರು ತಾಲೂಕು, ರಾಯಚೂರು ಜಿಲ್ಲಾ, ಅಲ್ಲಿಂದ ಬಂದಿರೋದು.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ನಮ್ಮ ಮೊಬೈಲ್ 9535984903.
ಫ್ರೆಂಡ್ಸ್, ಅಣ್ಣವರು ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಒಂದೊಂದ್ ಮರಿ 6,800 ಆದ್ರೆ ಬಿಡ್ತೀವಿ ಅಂತ ಹೇಳಿದ್ದಾರೆ. ಅಷ್ಟು ಮರಿ ಎಷ್ಟಾದ್ರೂ ಬಿಡ್ತಾರೆ ಅಂತ ಕೇಳೋಣ. ಅಣ್ಣ, ಅಷ್ಟು ಟೂಕ ಒಂದೇ ತಗೊಂಡ್ರೆ ಏನ್ ರೇಟ್ ಹಾಕಿ ಕೊಡ್ತೀರಾ?
ಅಣ್ಣ ಟೋಟಲ್ ಮರಿ ಅಂದ್ರೆ 6.5 ಹಂಗೆ ಮಾತ್ರ ಬಿಡೋದು ಅಂದ್ರೆ ಕನ್ಫರ್ಮ್ 6.5 ಹಂಗೆ ಅಣ್ಣ.
6.5 ಹಂಗ್ ಬಂದ್ರೆ ಬಿಡ್ತೀರಾ? 6,500ದಂಗೆ ಬಂದ್ರೆ ಟೋಕ ಮರಿಗಳು ಬಿಡ್ತಾರಂತೆ. ಒಂದ್ ಮರಿಗೆ 6,500 ಆದ್ರೆ ಎಲ್ಲ ಮರಿಗಳು ಫೈನಲ್ ಆಗಿ ಬಿಡ್ತೀವಿ ಅಂತ ಹೇಳ್ತಾ ಇದಾರೆ.
ಫ್ರೆಂಡ್ಸ್, ಇಲ್ಲೊಂದು 6 ಮರಿಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಎಷ್ಟು ತಿಂಗಳು ಅವ ಮರಿ?
ಅಣ್ಣ ಆರು ಅಣ್ಣ, ಆರು ಅಣ್ಣ, ಒಂದು 5 ತಿಂಗಳು ಮರಿ ಅಣ್ಣ ಇವು.
6. ಎಷ್ಟು ತಿಂಗಳು ಅಣ್ಣ? ಓಕೆ, ಏನ್ ಹೇಳ್ತೀರ ಅಣ್ಣ ವ್ಯಾಪಾರ?
ಅಣ್ಣ ವ್ಯಾಪಾರ ಹೇಳೋದು 7300 ಅಣ್ಣ, 300 ಅಣ್ಣ.
7300 ಹೇಳ್ತಾ ಇದ್ದೀರಾ? ಓಕೆ, 7300 ಹೇಳ್ತಾರೆ. ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಆದ್ರೆ 6800 ಬಿಡ್ತೀವಿ ಅಣ್ಣ, 800 ಬಿಡ್ತೀವಿ ಅಣ್ಣ.
6800 ಬಂದ್ರೆ ಬಿಡ್ತೀರಾ? ಓಕೆ, ಒಂದ್ ಮರಿಗೆ 6800 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಹೆಸರು?
ಸದ್ದಾಮ್ ಹುಸೇನ್ ಅಂತ ಅಣ್ಣ.
ಯಾವ್ರಣ್ಣ?
ನಮ್ ಲಿಂಗಸೂರು ಅಣ್ಣ, ಲಿಂಗಸೂರು ತಾಲೂಕು ಹೊನ್ನಾಳಿ.
ಲಿಂಗಸೂರು, ಹೊನ್ನಳ್ಳಿ.
ಹಾಂ, ಹೊನ್ನಾಳಿ ನಮ್ದು. ಹಾಂ,
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9741546243 ಅಣ್ಣ. ಯಾವಾಗಾದ್ರು ಕಾಲ್ ಮಾಡ್ಬೋದಣ್ಣ, ಬೇಕಾದ್ರೆ ಮರಿ ಬೇಕಾದ್ರೆ.
ಓಕೆ ಫ್ರೆಂಡ್ಸ್, ಇಲ್ಲೊಂದಿಷ್ಟು ಮರಿಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಎಷ್ಟು ಅಣ್ಣ ಇವು? 16?
ಹಾ, 16 ಇದಾವ ಅಣ್ಣ.
16 ಅದಾವ. ಎಷ್ಟು ತಿಂಗಳು ಅಣ್ಣ?
ಅಣ್ಣ 2-3 ತಿಂಗಳು ಇದಾವ ಅಣ್ಣ.
3 ತಿಂಗಳು ಅದಾವ.
ಹಾ,
ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇದು ಹೇಳೋದು 6.5 ಅಣ್ಣ.
6.5 ಹೇಳ್ತಾ ಇದ್ದೀರಾ?
ಹಾ, ಹೇಳ್ತಾ ಇರೋದು 6.5, ಆದ್ರೆ ಕೊಡೋದು ಒಂದು 6200 ಬಂದ್ರೆ ಕೊಡ್ತೀವಿ ಅಣ್ಣ.
ಎಷ್ಟಾದ್ರೂ ಬಿಡ್ತೀರಾ? 6100 200 ಬಂದ್ರೆ ಬಿಡ್ತೀರಾ?
ಹಾ ಹಾ ಬಿಡ್ತೀವಿ ಅಣ್ಣ.
ಓಕೆ, 6100 200 ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್?
ಅಣ್ಣ ನಮ್ಮ ಹೆಸರು ವಿಜಯ್ ಕುಮಾರ್ ಅಂತೇಳಿ, ನಾವು ದನಕಂದೊಡ್ಡಿಯಿಂದ ಬಂದಿರೋದು. ಇಲ್ಲಿ ನಾವು ಕಾಮೆ ಬಿಡ್ತೀವಿ ಅಣ್ಣ, ಚಿನ್ನೂರಿಗೆ, ಇಲ್ಲಿ ಕುಕುಂಪಲ್ಲಿ ಸಂತೆಗೆ ಮರಿ ನಮ್ಮೇ ಮರಿ ತರ್ತೀವಿ, ಎಷ್ಟ್ ಬೇಕಾಸು ಇರ್ತವೆ.
ಅದೇ ಕಾಯಂ ಇಲ್ಲಿ ಬರ್ತೀರಾ ನೀವು, ಮರಿಗಳು ವ್ಯಾಪಾರ ಮಾಡ್ತೀರಾ?
ಹಾ ಹಾ ವ್ಯಾಪಾರ ಮಾಡ್ತೀವಿ ಅಣ್ಣ.
ಓಕೆ
ಎಷ್ಟ್ ಬೇಕಾಸು ಅಡ್ಜಸ್ಟ್ಮೆಂಟ್ ಎಷ್ಟ್ ಬೇಕಾಸು ಕೊಡ್ತೀವಿ ಅಣ್ಣ. ಒಳ್ಳೆ ಒಂದು ಕಡಿಮೆ ರೇಟ್ನಾಗ ನೋಡಿ ಕೊಡ್ತೀವಿ ನಾವು. ನಮ್ಮ ಮೊಬೈಲ್ ನಂಬರ್ 6360063143 ಅಣ್ಣ. ನೀವು ಮರಿ ಬೇಕಾದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಅಣ್ಣ.
ಓಕೆ ಫ್ರೆಂಡ್ಸ್, ಇಲ್ಲೊಂದಿಷ್ಟು ಮರಿಗಳಿದೆ, ಏನ್ ಹೇಳ್ತಾರೆ ಬ್ರದರ್ ತಂದಿದ್ದಾರೆ ಕೇಳೋಣ. ಒಳ್ಳೆ ಯೂನಿಕ್ ಮರಿಗಳಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಮಾರುತಿ ದನಕಂದಡ್ಡಿ.
ಯಾವ್ರು? ಓಕೆ, ಎಷ್ಟು ಮರಿ ತಂದಿರಣ್ಣ ಅಲ್ಲಿ ಸಂತೆಗ?
40 ಅದಾವ ಅಣ್ಣ, 40.
40. ಓಕೆ ಫ್ರೆಂಡ್ಸ್, ಸಿಂಧನೂರು ಸಂತೆಯಲ್ಲಿ 40 ಮರಿ ತಂದಿರ್ತಾರೆ ಇವರು. ಬ್ರದರ್ ಮರಿಗಳು ವ್ಯಾಪಾರ ಮಾಡ್ತಾರೆ. ಈ ತರ ಮರಿಗಳು ಇವ್ರ ಹತ್ರ ಸಿಗುತ್ತೆ. ನಿಮ್ಗೆಲ್ಲ ವಿಡಿಯೋದಾಗ ವಿವರವಾಗಿ ತೋರಿಸ್ತಾ ಇದೀನಿ. ಎಷ್ಟು ತಿಂಗಳು ಅಣ್ಣ?
ಇವು 3 ತಿಂಗಳು ಅಣ್ಣ.
3 ತಿಂಗಳು ಅದಾವ? ಓಕೆ, 3 ತಿಂಗಳು ಮರಿ ಅಂತೆ. ಏನ್ ಹೇಳ್ತಾರಣ್ಣ ವ್ಯಾಪಾರ?
6.5 ಅಣ್ಣ.
6.5 ಹೇಳ್ತಾ ಇದ್ದೀರಾ? ಓಕೆ, 6,500 ಹೇಳ್ತಾರೆ. ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ 100 ಕಮ್ಮಿ 6,000.
100 ಕಮ್ಮಿ 6,000. ಓಕೆ, 6,500 ಹೇಳೋದು, 100 ಕಮ್ಮಿ 6,000 ಬಿಡ್ತೀರಾ? ಓಕೆ ಫ್ರೆಂಡ್ಸ್, 100 ಕಮ್ಮಿ 6,000 ಫೈನಲ್ ಆಗಿ ಬಿಡ್ತಾರಂತೆ. ಅಂದ್ರೆ 5,900 ರೂಪಾಯಿಗೆ ಒಂದ್ ಮರಿ ಫೈನಲ್ ಆಗಿ ಬಿಡ್ತೀವಿ ಅಂತ ಇದ್ದಾರೆ. ಅಣ್ಣ
ಅಣ್ಣ.
ಇದು ಒಂದ್ ಮರಿಗೆ 5900 ಆದ್ರೆ ಫೈನಲ್ ಆಗಿ ಬಿಡ್ತಿ ಅಂತೀಯ?
ಹಾ, ಹೌದಣ್ಣ.
ಓಕೆ, ಅಷ್ಟು ಮರಿ ಒಂದ್ ವೇಳೆ ಒಬ್ರು ರೈತರಾಗ್ಲಿ ಯಾರಾದ್ರೂ ತಗೊಂಡ್ರೆ ಏನ್ ರೇಟ್ ಹಾಕಿ ಕೊಡ್ತೀರಾ?
6200 ಹೇಳ್ತೀವಿ ಅಣ್ಣ.
ಹಾ,
6200 ಹೇಳ್ತೀವಿ, 5800 ಬಂದ್ರೆ ಕೊಟ್ಟು ಬಿಡ್ತೀವಿ.
5800 ತನ ಫೈನಲ್ ಆಗಿ ಕೊಡ್ತೀರಾ ಅಷ್ಟು ಮರಿ ತಗೊಂಡ್ರೆ?
ಸುಮಾರು.
ಓಕೆ ಫ್ರೆಂಡ್ಸ್, ಅಷ್ಟು ಮರಿ ಒಂದ್ ವೇಳೆ ತಗೊಂಡ್ರೆ 5800 ಆಗಿ ಫೈನಲ್ ಆಗಿ ಬಿಡ್ತಾರಂತೆ. ನಿಮ್ಗೆಲ್ಲ ವಿಡಿಯೋದಾಗ ತೋರಿಸ್ತಾ ಇದೀನಿ. ಈ ತರ ಇದೆ ಮರಿಗಳು, ಒಳ್ಳೆ ಯೂನಿಕ್ ಮರಿನೇ ಇದೆ. ಅಣ್ಣ, ನಿಮ್ಮ ಹೆಸರು?
ಮಾರುತಿ.
ಮಾರುತಿ. ನಿಮ್ಮೂರು ಯಾವ್ದಂದ್ರ?
ದನಕಂದೊಡ್ಡಿ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
8151868108303.
ಫ್ರೆಂಡ್ಸ್, ಸಿಂಧನೂರು ಟಗರು ಮರಿಗಳ ಸಂತೆ ವಿಡಿಯೋ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಮರಿಗಳಿದೆ. ಟೋಟಲ್ ಎಷ್ಟವಣ? 70 ಅಂದ್ರ?
ಹಾಂ, 70 ಇದಾವೆ.
70 ಮರಿಗಳಿದೆ ಅಂತೆ. ಒಳ್ಳೆ ಯೂನಿಕ್ ಮರಿನೇ ಇದೆ. ಸಾಕಾಣಿಕೆ ಬೇಕಾಗುವಂತ ಮರಿಗಳೇ. ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ.
ನೋಡ್ಕೊಳ್ರಿ ಮರಿ, ಮರಿ ಚೆನ್ನಾಗಿದೆ ನೋಡ್ಕೊಳ್ರಿ.
ಅಣ್ಣ, ಎಷ್ಟು ತಿಂಗಳು ಅಣ್ಣ?
ಇದು 3.5 ತಿಂಗಳು, 4 ತಿಂಗಳು.
3, 3.5 ತಿಂಗಳು ಅದಾವ?
ಹಾಂ, ಆಯ್ತಾ, 3.5.
ಓಕೆ, 3.5 4 ತಿಂಗಳು ಒಳಗಿದೆ ಅಂತ ಹೇಳ್ತಾ ಇದ್ದಾರೆ. ಅಣ್ಣ, ಏನ್ ಹೇಳ್ತೀರಾ ವ್ಯಾಪಾರ?
ಹೇಳೋದು 8,000 ಹೇಳ್ತೀವಿ ನಾವು, ಕೊಡೋದು 7.5.
ಹೇಳೋದು 8,000, ಕೊಡೋದು 7,500 ಆದ್ರೆ ಫೈನಲ್ ಆಗಿ ಬಿಡ್ತೀರಾ?
ಹಾಂ, ಹೇಳೋದು 8,000. ನಮ್ಮ ರೇಟ್ ಇರೋದು 7,500.
ಓಕೆ ಫ್ರೆಂಡ್ಸ್, 7,500 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
7,500 ಆದ್ರೆ ಬಿಡ್ತೀವಿ. ಮರಿ ಚೆನ್ನಾಗಿದ್ದಾವು. ಹಾಂ, ಫೈನಲ್
ಟೋಟಲ್ 70 ಮರಿ ಇದೆ. ಅಣ್ಣವ್ರು ವ್ಯಾಪಾರ ಮಾಡ್ತಾರೆ ಮರಿಗಳದು.
ನೋಡ್ಕೊಳ್ರಿ, ಮರಿ ಚೆನ್ನಾಗಿದ್ದಾವ ಇಲ್ಲಿ.
ಅಣ್ಣ, 7,500 ಆದ್ರೆ ಫೈನಲ್ ಬಿಡ್ತೀರಾ ಒಂದ್ ಮರಿ?
ಹಾಂ, 7,500 ಆದ್ರೆ.
ಅಣ್ಣ, ನಿಮ್ಮ ಹೆಸರು?
ಕೃಷ್ಣ ಅಂತೇಳಿ, ಕೊಪ್ಪಳ ಡಿಸ್ಟಿಕ್, ಕೊಪ್ಪಳ ಕೊಪ್ಪಳ.
ಕೃಷ್ಣ. ಯಾವ್ರು? ಕೊಪ್ಪಳ.
ಹಾಂ,
ಓಕೆ, ಇಲ್ಲಿ ಪ್ರತಿ ಸಂತೆಯಲ್ಲಿ ಬರ್ತೀರಂತೆ?
ಸಂತೆಲಿ ಕುಕುನ್ಪಳ್ಳೆ, ಸಿಂಧನೂರು ಎಲ್ಲ ಬರ್ತೀವಿ ನಾವು.
ಎಲ್ಲ ಸಂತೆಗಳು ಅಡ್ಡಾಡ್ತಿರತ್ತ?
ಎಲ್ಲ ಸಂತೆಲಿ ಅಡ್ಡಾಡ್ತೀವಿ.
ಓಕೆ, ಇಲ್ಲಿ ಸೋಮವಾರ ಇಲ್ಲಿ ಸಿಂಧನೂರಲ್ಲಿ ಸಂತೆಯಲ್ಲಿ ನೀವು ಸಿಗ್ತೀರಾ?
ಹಾಂ, ಸಿಂಧನೂರು ಶುಕ್ರವಾರ ಕುಕುನ್ಪಳ್ಳೆ,
ಹಾ,
ಸೋಮವಾರ ಸಿಂಧನೂರು ಸಂತೆಲಿ ಬರ್ತೀವಿ.
ಓಕೆ, ನಿಮ್ಮ ಹೆಸರು?
ಕೃಷ್ಣ ಅಂತೇಳಿ.
ಕೃಷ್ಣ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
7483671230.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಮರಿಗಳಿದೆ. ಅಣ್ಣವ್ರು ತಂದಿದ್ದಾರೆ. ಅಣ್ಣವ್ರು ಮರಿಗಳು ವ್ಯಾಪಾರ ಮಾಡ್ತಾರೆ. ಇಲ್ಲಿ ಪ್ರತಿ ಪ್ರತಿ ಸೋಮವಾರ ಸಿಂಧನೂರು ಸಂತೆಯಲ್ಲಿ ಇವ್ರು ಇರ್ತಾರೆ. ಅಣ್ಣ, ಎಷ್ಟು ಅಣ್ಣ ಮರಿ?
51 ಅಣ್ಣ.
51. ಓಕೆ, ಟೋಟಲ್ 51 ಮರಿಗಳಿದೆ. ನಿಮ್ಗೆಲ್ಲ ತೋರಿಸ್ತಾ ಇದ್ದೀನಿ. ಈ ತರ ಇದೆ ಮರಿಗಳು, ಒಳ್ಳೆ ಯೂನಿಕ್ ಮರಿಗಳಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಸೋಮಲಿಂಗಪ್ಪ ಅಂತ.
ಸೋಮಲಿಂಗಪ್ಪ. ಯಾವ್ರು?
ನಮ್ ಲಿಂಗಸೂರು ಅಣ್ಣ.
ಲಿಂಗಸೂರು. ಓಕೆ, ಲಿಂಗಸೂರು ಅಥವಾ ಹಳ್ಳಿನ?
ಲಿಂಗಸೂರು.
ಹಾ,
ಹಳ್ಳಿ 5 ಬಾಯಿ.
ಓಕೆ, ಲಿಂಗಸೂರು ಹತ್ರ ಹಳ್ಳಿ.
ಹಳ್ಳಿ.
ಓಕೆ, 51 ಅಂದ್ರೆ 51 ಮರಿ.
ಹ್ಞೂ ಅಣ್ಣ, 51 ಮರಿ.
ಓಕೆ, ಟೋಟಲ್ 51 ಮರಿಗಳಿದೆ ಅಣ್ಣ. ಎಷ್ಟು 3 ತಿಂಗಳವ?
ಅಣ್ಣ 3 ತಿಂಗಳು ಐತೆ ಅಣ್ಣ.
3 ತಿಂಗಳ ಮರಿಗಳು.
ಮರಿ
ಏನ್ ಹೇಳ್ತೀರಣ್ಣ ವ್ಯಾಪಾರ?
ಅಣ್ಣ 6,500 ಹೇಳ್ತೀವಿ, 6,000 ಬಂದ್ರೆ ಬಿಡ್ತೀವಿ.
6,500 ಹೇಳೋದು.
ಹೇಳೋದು ಅಷ್ಟು ಮರಿ ಅಂದ್ರೆ 6,000 ಬಂದ್ರೆ ಬಿಡ್ತೀವಿ.
ಓಕೆ, ಅಷ್ಟು ಮರಿ ತಗೊಂಡ್ರೆ 6,000ದಂಗೆ ಬಿಡ್ತೀರಾ?
6,000 ಬಂದ್ರೆ ಬಿಡ್ತೀವಿ.
ಓಕೆ, ಟೋಟಲ್ ಅಷ್ಟು ಟೋಕ ಗುತ್ತಿಗೆ ತಗೊಂಡ್ರೆ 6,000ದಂಗೆ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಈ ತರ ಇದೆ ಮರಿಗಳು. ಹೇಳೋಣ ನಿಮ್ಮ ಮೊಬೈಲ್ ನಂಬರ್?
97 400 2376 2.
ಓಕೆ
ಅಲ್ಲಿ ಹೋಗ ಅಲ್ಲಿ.
ಫ್ರೆಂಡ್ಸ್, ಇವಾಗಲೇ ಇಷ್ಟು 51 ಮರಿ ನಿಮ್ಗೆಲ್ಲ ತೋರಿಸಿದ್ದೀನಿ. ಇಲ್ಲಿ ಅಣ್ಣವರು ವ್ಯಾಪಾರಕ್ಕೋಸ್ಕರ ಬಂದಿದ್ದಾರೆ. ಬ್ರದರ್ ಅವಾಗ ಮಾತಾಡಿದ್ದೆ, ಮರಿಗಳು ಇವ್ರದ್ದು. ಅಣ್ಣ ನಿಮ್ಮ ಮರಿ?
ನಮ್ದ ಮರಿ 50 ಮರಿ.
ಓಕೆ, 51 ಅಂದ್ರಲ್ಲ. ಓಕೆ, ನಮಸ್ಕಾರ ಅಣ್ಣ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ, ಫಕೀರಪ್ಪ ಅಂತ ಹೇಳಿ, ಕುಕನಪಳ್ಳಿ ಹತ್ರ ದನಕನ ದೊಡ್ಡಿ.
ಫಕೀರಪ್ಪ. ಯಾವ್ರಣ್ಣ? ಓಕೆ ಅಣ್ಣ, ಇವು ಮರಿಗಳು ತೊಗೊಳಕ್ ಬಂದಿರ ಅಣ್ಣ?
ಹಾಂ, ಕೊಡ್ಸಕ್ ಬಂದ್ರಿ, ತಗೊಳ್ಳೋರು ಇಲ್ಲೇ ಇದಾರೆ ಓನರ್.
ಇವ್ರು ತಗೊಂತಿದಾರಾ? ಅವ್ರು ಒಂದ್ಸಲ ಪರಿಚಯ ಮಾಡಿಕೊಡಿ ನಮ್ಮ ವ್ಯೂವರ್ಸ್ಗೆ.
ಸರ್ ನಮಸ್ತೆ, ದೊಡ್ಡಬಳ್ಳಾಪುರ, ದೊಡ್ಡಬಳ್ಳಾಪುರ ಸುಬ್ರಹ್ಮಣ್ಯ.
ನಮಸ್ತೆ ಸರ, ನಿಮ್ಮ ಹೆಸರು ಸರ? ಸುಬ್ರಹ್ಮಣ್ಯ, ದೊಡ್ಡಬಳ್ಳಾಪುರನಾ?
ಹಾ,
ಓಕೆ ಫ್ರೆಂಡ್ಸ್, ಈ ತರ ಮರಿ ಇದೆ, ಒಳ್ಳೆ ಯೂನಿಕ್ ಮರಿನೇ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಬ್ರದರ್ ಇಲ್ಲಿ ದೊಡ್ಡಬಳ್ಳಾಪುರದಿಂದ ಇಲ್ಲಿ ನಮ್ಮ ಸಿನ್ನೂರ್ ಸಂತೆಯಲ್ಲಿ ಮರಿ ತಗೊಳಕ್ ಬಂದಿದ್ದಾರೆ. ಹಾಕೋತೀರಾ? ಓಕೆ,
ಹೇಳಪ್ಪ ರೇಟ್, ಹೇಳಪ್ಪ ರೇಟ್.
ವ್ಯಾಪಾರ ನಡೀತಾ ಇದೆ,
51
51 50 ಮರಿ ಹೇಳ್ರಿ.
ಕೇಳಪ್ಪ,
6 ಒಳಗಡೆ ಹೇಳ್ತೀನಿ ಮರಿ.
ಸೀದಾ ಕೇಳಪ್ಪ. ಮರಿ ಕೇಳಿದ ಮರಿ ಅದ ಬಿಟ್ಟು ಬಿಟ್ಟದ.
5500 ಹಂಗೆ ಹಚ್ತೀನಿ ತಗೊಳಪ್ಪ.
ಏ ಯಾವ್ದು ಕೊಡ್ತಾರೋ 5,000
ಮರಿ ಯಾವಲ್ಲ ಮರಿಗಳು ಹೇಳ್ರಿ ಕರೆಕ್ಟಾಗಿದೆ. 5000 ಒಳಗಡೆ ವ್ಯಾಪಾರ ಹೇಳ್ರಿ, ವ್ಯಾಪಾರ ಆಗುತ್ತೆ ಅಷ್ಟ.
ಮರಿ ಎಲ್ಲ ಮರಿ ನೋಡು. ವ್ಯಾಪಾರ ಮೇಲೆ
ಒಳಗಡೆ ವ್ಯಾಪಾರ ಹೇಳ್ರಿ, ಒಳಗಡೆ ವ್ಯಾಪಾರ ಇಲ್ಲ, ಒಳಗಡೆ ವ್ಯಾಪಾರ ಹೇಳ್ರಿ ಆಗುತ್ತೆ.
ಮರಿಗಳೆಲ್ಲ ನೋಡ್ತಾ ಇದಾರೆ ಬ್ರದರ್.
ಅಣ್ಣ ಒಳ್ಳೆ ಮರಿ ಐತೆ ಅದು ಅಣ್ಣ, ಕಲರ್ ಮರಿ ಇದು, ಒಳ್ಳೆ ಮರಿ, ಎದ್ದಿರ ಮರಿ ಇದು ಅಣ್ಣ.
ವ್ಯಾಪಾರ ಭಾಳ ಕೇಳ್ರಿ ಒಂದ್ಸಲ. ಒಳಗಡೆ ವ್ಯಾಪಾರ ಹೇಳ್ರಿ ಆಗುತ್ತೆ ವ್ಯಾಪಾರ.
ಅದು ಕೇಳಿದ್ರೆ ಹೋಯ್ತು, ನೀನು ಎಷ್ಟು ಬೇಡ ಹಂಗೆ ಕೇಳಬೇಡಿ ವ್ಯಾಪಾರ.
5600 50 ಮರಿ.
50 ಕೇಳಿದೇನ ನಾನು ಸೂಟ್ ವ್ಯಾಪಾರ ಹೇಳೋದು.
ಐದು ಸೂಟ್ ವ್ಯಾಪಾರ ವ್ಯಾಪಾರ ಭಾಳ ಇರಲ್ಲ.
6.5 ಹೆಂಗ್ ಹೋಯ್, ಅದು 800 ಕೊಟ್ಟು ಬಿಡು.
5600 ಕೊಡಪ್ಪ.
6.5 ಹೆಂಗ್ ಹೋಯ್ತು.
5600 ಒಳಗಡೆ ವ್ಯಾಪಾರ ಹೇಳ್ರಿ ಆಗುತ್ತೆ ಅಷ್ಟೇ. 50 ಮರಿ ಹಾಕ್ಬೇಕು ಇಲ್ಲಿ.
50 ಮರಿ ಇಲ್ಲ, 51 ಹಾಕ್ಯಂದ್ ಹೋತು ಅಂತ ಹೇಳಿ. 51.
ಅದು ಇನ್ನೊಬ್ರು ಯಾವ್ರ ಬ್ಯಾಡ್ರಿ, ನಾನು ಯಾವ್ರ
51 ಹಾಕ್ಯಂದ್ ಹೋತು.
ಅದು ಹೋಯ್ತು, ಅದು ಹೋಯ್ತು.
ಕೇಳಕತ್ತೀನಿ, ನನ್ನ ವ್ಯಾಪಾರ ಕರೆಕ್ಟ್ ಆಗಿ ಹೇಳ್ರಿ. 50 ಮರಿ ವ್ಯಾಪಾರ ತೂಕ ಹೇಳ್ರಿ ವ್ಯಾಪಾರ.
ಕೇಳೋಣ
5660 ರೂಪಾಯಿ ತಗೊಳ್ರಿ.
ಕೇಳಿದ್ರೆ ವ್ಯಾಪಾರ ಒಳಗಿಲ್ಲ, ವ್ಯಾಪಾರ ಒಳಗಿಲ್ಲ, ವ್ಯಾಪಾರ ಒಳಗಿಲ್ಲ, ವ್ಯಾಪಾರ
ಎಷ್ಟಾಯ್ತು ಲಾಸ್ಟ್? ಹಾಂ, 5660 ಕೊಡ್ತೀರಾ? ಹಾಂ, ಹೋಗೋಣ, ಕೊಡೋಣ.
ಒಳಗಿಲ್ಲ.
ಯಾಕಣ
ಅಣ್ಣ ಕಲರ್ ಮರಿ ಇದು, ಎಜ್ಜರ ಮರಿ ಇದು,
51 51 ಮರಿನ, 51 ಮರಿನ ಕೇಳ್ಯಾರ.
ಇದು ಎಜ್ಜರ ಮರಿ ಬರಲ್ಲ ಅಣ್ಣ, ಬರಂಗಿಲ್ಲ.
5660 ಅಣ್ಣ. ಎಷ್ಟು ಲಾಸ್ಟ್?
ಇಲ್ಲಣ್ಣ,
6,400 6,400.
400 ಮನೆ ಇಲ್ಲ, 6 ಒಳಗಡೆ ಬರೋಳು.
6 ಮೇಲೆ ಒಳಗಡೆ ಇಲ್ಲ ವ್ಯಾಪಾರ, ಮೇಲೆ ವ್ಯಾಪಾರ.
6000 ಒಳಗಡೆ ಬರೋಳು. ಒಳಗಡೆ ಬರೋ 6000 ಒಳಗಡೆ ಬೇಕು ವ್ಯಾಪಾರ ಮರಿ.
ಆಯ್ತು, ಸೂಟ್ ವ್ಯಾಪಾರ ಕೇಳ್ಬಿಡಿ, ಐದು ವ್ಯಾಪಾರ ಒಳಗೆ ವ್ಯಾಪಾರ ಐತೆ.
ಒಳಗಡೆ ಇದ್ರೆ ವ್ಯಾಪಾರ ಇಲ್ಲ ಬೇಡ.
ಅವಸರ ಮಾಡು
600 ಬೇಡ, 10 ಕಡಿಮೆ 700 ರೂಪಾಯಿ ಕೊಡ್ತೀರಾ?
ಇಲ್ಲ ಅಣ್ಣ, ಇಲ್ಲ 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 ಬಿಡು.
5700 ರೂಪಾಯಿ ಕೊಡ್ತೀರಾ?
ಬೇಡ ಅಣ್ಣ, ಎಲ್ಲ ಬೇಡ. 300 ಹೋಯ್ದ್ರಾ?
5700 ಕೇಳಿವ್ರಿ. ಹಾ,
ಹಾ, ನಾವು 5,000 6,300 ಹೇಳಿವಿ.
ನಾವು 6000 ಮೇಲೆ,
ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ನಾವು ಫೈನಲ್ 6,000 ಬಂದ್ರೆ ಬಿಡ್ತೀವಿ, ಬಿಡಲ್ಲ.
ನಾವು 6000 ಮೇಲೆ ಆದ್ರ
6,000 ತನಕ ಬಿಡ್ತೀರಾ?
ಹಾ,
5700 ಕೇಳಿದ್ರಿ ನೋಡ್ರಿ ಫೈನಲ್ 5700.
ಏಯ್
ಅದು ಗೊತ್ತಿಲ್ಲ, ಅದು ಗೊತ್ತಿಲ್ಲ ನಿಮ್ಗೆ. ಸುಮ್ತೀನಿ ನೀವು ಮಾತನಾಡ್ತಾ ಇರ್ತೀರಿ, ನಿಮ್ಗೆ ಗೊತ್ತಿಲ್ಲ ನನಗೆ.
ಅದ್ರ ಮಾತಾಡಿದ್ರೆ ಹಂಗ ಇದಾಗ್ಬಿಡುತ್ತೆ.
ಹಾಂ, ನಂಬರ್ 9980 ರೀ.
ಅಣ್ಣ, ನಿಮ್ಮ ಹೆಸರು?
ಫಕೀರಪ್ಪ ಅಂತೇಳಿ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
9980658105 ಅಣ್ಣ.
ಅಣ್ಣ, ಈ ಸಂತೆಯಲ್ಲಿ ನೀವು ಮರಿಗಳು ಕೊಡಿಸ್ತೀರಾ?
ಹಾಂ, ಕೊಡಿಸ್ತೀವಿ ಅಣ್ಣ.
ಯಾರಾದ್ರೂ ನಮ್ಮಂದ ಈಗ ರೈತರು ಬಂದ್ರೆ
ಹಾಂ ಅಣ್ಣ, ಕೊಡಿಸ್ತೀವಿ.
ಹಾ ಹಾ ಕೊಡಿಸ್ತೇನೆ ನೋಡು.
ಆಮೇಲೆ ಬೊಲೆರೋ ಗಾಡಿ ಐತೆ ನಮ್ಮದು, ಕೊಡ್ತೀವಿ.
ಏ ಒಳ್ಳೆ ಮನುಷ್ಯ ರೀ, ಅದ್ರಲ್ಲಿ ನಂಬರ್ 1.
ಇವ್ರು 10ರಿಂದ ಬರ್ತಾರೆ ನೋಡ್ರಿ.
ನಾವು 10 ವರ್ಷ 11 ವರ್ಷದಿಂದ ಯತ್ನದ ತಗೊಂತ ಇರೋದು. ಒಳ್ಳೆ ಜಿನೇನ್ ಮನುಷ್ಯ, ಒಳ್ಳೆ ಮರಿ ಕೊಡ್ತಾರೆ.
Thank you ಅಣ್ಣ.
ಓಕೆ ಅಣ್ಣ.
ನಮ್ಮ ರೈತರಿಗೆ ನೀವು ಒಳ್ಳೆ ಹೆಲ್ಪ್ ಮಾಡ್ತಾ ಇದ್ದೀರಾ.
ಹಾ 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 ಒಳ್ಳೇದು ಮಾಡ್ತಾನೆ, ಒಳ್ಳೇದು ಮಾಡ್ತಾನೆ.
ನನ್ನ ಕಡೆಯಿಂದ ಕೂಡ, ನನ್ನ ಚಾನಲ್ ಕಡೆಯಿಂದ ನಿಮ್ಗೆ ಧನ್ಯವಾದ ಹೇಳ್ತೀನಿ ಇವತ್ತು.
ಧನ್ಯವಾದ, ಧನ್ಯವಾದಗಳು.
ಹ್ಮ್.
ಫ್ರೆಂಡ್ಸ್, ಸಿಂಧನೂರು ಟಗರು ಮರಿಗಳ ಸಂತೆ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಮರಿಗಳಿದೆ, ಟಗರು ಮರಿಗಳು. ಒಳ್ಳೆ ಯೂನಿಕ್ ಮರಿನೇ ಇದೆ. ಒಂದು 3-3.5 ತಿಂಗಳ ಒಳಗಿದೆ ಅಂತ ಹೇಳ್ತಾ ಇದ್ದಾರೆ. ಏನು ಹೇಳ್ತಾರೆ ಕೇಳೋಣ. ಸರಿ ಇದೆ ಮರಿ. ಅಣ್ಣ, ಎಷ್ಟೋ ಮರಿ ಟೋಟಲ್?
ಇವು 25 ಅಣ್ಣ, 25 ಅಣ್ಣ.
25. ಎಷ್ಟು ತಿಂಗಳು ಅಣ್ಣ?
ಇವು ಮೂರುವರೆ ತಿಂಗಳಣ್ಣ, ಮೂರುವರೆ ಅಣ್ಣ.
3.5 ತಿಂಗಳು ಅದಾವ. ಓಕೆ, 3.5 ತಿಂಗಳು ಮರಿ ಅಂತೆ. ಒಳ್ಳೆ ಯೂನಿಕ್ ಮರಿನೇ ಇದೆ. ಅಣ್ಣ, ಏನ್ ಹೇಳ್ತೀರಾ ವ್ಯಾಪಾರ?
ಇವು 6,500 ಹೇಳಿದೀವಿ, 6,500 ಫೈನಲ್ 200 ಆದ್ರೆ ಬಿಡೋದು.
6,500. 6,500 ಹೇಳ್ತಾ ಇದ್ದೀರಾ.
ಹೇಳ್ತಾ ಇದೀವಿ, ಫೈನಲ್ 200 ಬಂದ್ರೆ ಬಿಡೋದು.
ಫೈನಲ್ 6,200 ಆದ್ರೆ ಬಿಡ್ತೀರಾ ಅಣ್ಣ?
ಎಂತ ಅವ್ರು ತಗೊಂಡು ಇರೋಡು ಅಲ್ಲಿ, ಅವ್ರ ಮರ್ಯಾದೆ ತಗೊಂಡು ಇರೋಡು ಅಲ್ಲಿ ಅಣ್ಣ.
ಫೈನಲ್ 6,200 ಬಿಡ್ತೀರಾ?
ಫೈನಲ್ 6,200 ಆದ್ರೆ ಬಿಡೋದಣ್ಣ.
6,200 ಫೈನಲ್ ಆಗಿ ಬಿಡ್ತಾರಂತೆ
ಹಲೋ, ಮರಿ ಯಾರ ಹೋಗ್ತಾರ?
ಬರ್ತಾರೆ ತಡಿ, ಮರ್ಯಾದೆ ಹೋಗ್ಯಾರ,
ಫೋನ್ ಹಚ್ಚು.
ಬರ್ತಾರೆ ತಡಿ.
ಅಣ್ಣ. ಒಂದ್ ಮರಿ 6,200 ಆದ್ರೆ ಫೈನಲ್ ಬಿಡ್ತೀರಾ?
ಫೈನಲ್ ಬಿಡೋದಣ್ಣ.
ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ಅಂತೇಳಿ.
ಮಂಜುನಾಥ. ಯಾವ್ರು?
ನಮ್ದು ಕೊಪ್ಪಳ ಡಿಸ್ಟಿಕ್ ದನಕನದೊಡ್ಡಿ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
90 19 56 58 72.
ಬರೀ 5,000 ಕೊಡ್ತೀವಿ ನೋಡ್ರಿ.
ಫ್ರೆಂಡ್ಸ್, ಸಿಂಧನೂರು ಟಗರು ಮರಿಗಳ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸಿದ್ದೀನಿ. ಫ್ರೆಂಡ್ಸ್, ಸಿಂಧನೂರು ಟಗರು ಮರಿ ಸಂತೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ನಿಮಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳು. ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ ಅಂತ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ.